ಸಂಜೀವ ಶೆಟ್ಟರ್ನ ರಣ ನಂಬರ್ದಲ್ಲಿ ಪಡ್ಡಾಯದ ಕರೆಕ್ಟ್. ಯಜಮಾನಿ ಶ್ರೀ ಕಮಲ್ ರಾಹುಲ್ ಸಂಜೀವ ಪೂಜಾರ್ನೆಲ್ಲ ಮೂಡಾಯದ ಕರೆಕ್ಟ್. ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಮಾಣಿನಾಗು ಸಂಜೀವ ಶೆಟ್ಟರ್ನ ಎರಡನೇ ನಂಬರ್ದಲ್ಲೂ 13:34, 12:34, 12:58. ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕುಮಂಡಾರ್ ನೆಲೆಗೆ ಮೂಡಾಯ್ದ ಕರೆ. ಹೊಸ್ಮಾರು ಶ್ರೀ ರತ್ನ ಸದಾಶಿವ ಶೆಟ್ಟರ್ಗೆ ಪಡ್ಡಾಯದ ಕರೆ. ಪಡ್ಡಾಯದ ಕರೆತ ಪಡ್ಡಾಯದ ಕರೆತ ಪಡ್ಡಾಯದ ಕರೆತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆಲ್ಲು 11:87, 12:39.
ಬಲೆ ಬೊಳಗುತ್ತದಾಗಲ್ಲ ನಕ್ರೆ ಮಹೋದರಣಿ ವರ್ಷದಾಗಲ್ಲ ಬಲೆ.
ಬೋರ್ತಾರೆ ನಾರ್ಯ ನಡೆಗೊತ್ತ ವಿಜೇಶ್ ವೇಣುಗೋಪಾಲ್ ನಾಯ್ಕರ್ನೆಲ್ಲ ಬೋಳಾಯ್ದ ಕರೆಕ್ಟ್. ಕಟೀಲು ಕೊಡತ್ತೂರು ಕಿನ್ನತ್ತಿ ಲತಾ ಪ್ರಸಾದ್ ಶೆಟ್ಟರ್ನೆಲ್ಲ ಪಡ್ಡಾಯದ ಕರೆಕ್ಟ್. ಟಿವಿ
ಬಲಿ ಬಲಿ.
ಹಲೋ.
ಓ
ಅಡೆ ಮೋನಣ್ಣ ಉಲ್ಲೇರಾ?
ಉಲ್ಲೇರು.
ಹೊರಬರೋಣ ರೆಡಿ.
ಬರ್ತೇರೆ ಬರ್ತೇರೆ.
ಬೋರ್ತಾರೆ ಬೋರದ ಗೊತ್ತು ಸತೀಶ್ ಶೆಟ್ಟರ್ ನಾವು ಎರಡನೇ ನಂಬರ್ದಲ್ಲಿ ಮೂಡಾದ ಕರೆಕ್ಟ್. ನಕ್ರೆ ಮಹೋದರ ನಿವಾಸ ಈಶಾನಿ ತುಕ್ರಭಂಡಾರನಲ್ಲಿ ಪಡ್ಡಾಯದ ಕರೆಕ್ಟ್. ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ನಕ್ರೆ ಮಹೋದರ ನಿವಾಸ ಈಶಾನಿ ತುಕ್ರಭಂಡಾರನೆಲ್ಲು 11:83, 12:20.
ಅಣ್ಣ ಪಿತ್ರೋಡ ಕಲಾ ಬಲ್ದಾಗ ಬರ್ತಾರ?
ಬೋರ್ಡ್ ಗೊತ್ತದಾಗಲು ಉಲ್ಲಾರತ್ತ ಅಣ್ಣ ಉಲ್ಲಾರತ್ತ ಅಣ್ಣ ಪಿತ್ರೋಡಿ ಕಲಾವಿ ಬಲ್ದಾಗಲು ಬರ್ಡು
ಓರ್ತಾರೆ ಪಿತ್ರೋಡಿ ಕಲಾಬೈಲು ಸ್ನೇಹ ಚೇತನ್ ಸುವರ್ಣರ್ನೆಲ್ಲು ಮೊಡಾಯ್ದ ಕರೆಕ್ಟ್. ಬೋಳದ ಗುತ್ತು ಸತೀಶ್ ಶೆಟ್ಟರ್ ರಡ ನಂಬರ್ದಲ್ಲಿ ಪಡ್ಡಾಯ್ದ ಕರೆಕ್ಟ್. ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ದಲ್ಲೂ 12:02 13:03. ಓರ್ತಾರೆ ಬಾರ್ಯ ಬಲ್ಲಿದಂಡ ಗೊತ್ತೆಂಡ ಪರಮೇಶ್ವರ ನಮ್ಮಯ್ಯ ಗೌಡರ ನೆಲ್ಲು ಪಡ್ಡಾಯದ ಕರೆಕ್ಟ್. ನೀರಭದ್ರ ಗೊತ್ತು ಸುಂದರ ಶೆಟ್ಟರ್ ನೆಲ್ಲು ಮೋಡಾಯದ ಕರೆಕ್ಟ್. ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಬಾರ್ಯ ಬಲ್ಲಿದಡ್ಡ ಗೊತ್ತೆಂಡ ಪರಮೇಶ್ವರ ಡೊಮ್ಮಯ್ಯ ಗೌಡರ ನೆಲ್ಲು 12:45 12:91. ಒಂದನೇ ನಂಬರ್ದಲ್ಲ ಪಟ್ಟಾಯದ ಕರೆಕ್ಟ್. ಕಕ್ಕಪದ ಪೆರಂಗಾಲ ಬಾಬು ತನಿಯಪ್ಪ ಗೌಡರ ಮೇಲೆ ಮೋಡಾಯದ ಕರೆಕ್ಟ್. ಮೂಡಾಯದ ಕರೆತ್ತ ಮೂಡಾಯದ ಕರೆತ್ತ ಮೂಡಾಯದ ಕರೆತ್ತ ಕಕ್ಕಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡರ ನೆರಳು 11:72 11:78. ಕಾರ್ಕಳ ನೆಕ್ಲಾಜ ಗೊತ್ತು ಪ್ರವೀಣ್ ಪ್ರದೀಪ್ ಕೋಟೆ ಅಂಡ್ರನೆಲ್ಲ ಪಟ್ಟಾಯದ ಕರೆಕ್ಟ್. ಬೋರದ ಗೊತ್ತು ಸತೀಶ್ ಒಂದೇ ನಂಬರ್ದಲ್ಲಿ ಮೋಡಾಯದ ಕರೆಕ್ಟ್.
ಮೂಳಾಯದ ಕರೆತ್ತ ಮೂಳಾಯದ ಕರೆತ್ತ ಮೂಳಾಯದ ಕರೆತ್ತ ಓಳದ ಗೊತ್ತು ಸತೀಶ್ ಶೆಟ್ಟರ್ನ ಒಂಜಿನ ನಂಬರ್ದಿರಲು 11:99 12:00 12:08.